ಸನ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ಮುಂಡರಗಿ ಪುರಸಭೆಯ ಎಸ್ಎಫ್ಸಿ ವಿಶೇಷ ಎರಡ್ನೂರು ಲಕ್ಷ ಯೋಜನೆ ಅನುದಾನದ ತಕರಾರು ಅರ್ಜಿ ಹಾಗೂ ವಿಶೇಷ ಕ್ರಿಯಾ ಯೋಜನೆಯು ಅನುಮೋದನೆಗೆ ಸಲ್ಲಿಸಿದ ಅರ್ಜಿಯನ್ನ ತಿರಸ್ಕರಿಸಿಗೊಳಿಸಬೇಕು ಹಾಗೂ ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಹಾಗೂ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಪುರಸಭೆ ಸದಸ್ಯರು ಸಂತೋಷ ಹಿರೇಮನಿ ಆಗ್ರಹ. ಮುಂಡರಗಿ ಪ್ರವಾಸ ಮಂದಿರದಲ್ಲಿ ಸಂತೋಷ ಹಿರೇಮನಿ ಮಾತನಾಡಿ, ಅನ್ವಯವಾಗಿ ಸನ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ಎಸ್ಎಫ್ಸಿ ವಿಶೇಷ ಅನುದಾನದ ಅಡಿ ಈಗಾಗಲೇ ಎರಡ್ನೂರು ಲಕ್ಷ ಯೋಜನೆಯನ್ನು ಅನುಮೋದನೆಯನ್ನ ತಾವುಗಳು ನೀಡಿದ್ದು, ವಿಶೇಷ ಎಸ್ಎಫ್ಸಿ ಅನುದಾನವನ್ನ ಒಂದೇ ಕಾರಣ ಈ ಕ್ರಿಯೆ ಯೋಜನೆಯಲ್ಲಿ ಮಾನ್ಯ ಮುಖ್ಯಾಧಿಕಾರಿಗಳು ಸಹಾಯಕ ಅಭಿಯಂತರರ ಈ ಯೋಜನೆಯ ಕಾಮಗಾರಿಯನ್ನ ಷರತ್ತಿಗೆ ಒಳಪಡದೆ ಉಲ್ಲಂಘನೆ ಮಾಡಿದ್ದಾರೆ ಹಾಗೂ ಪುರಸಭೆ ಮುಂಡರಗಿ ಆಡಳಿತಾಧಿಕಾರಿ ದಿನಾಂಕ ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರು ಟರಾವು ನಂಬರ್ ಇಪ್ಪತ್ತಾರರ ಸಭೆಯನ್ನ ಯಾವುದೇ ರೀತಿ ಸದಸ್ಯರನ್ನ ಕರೆಯದೆ ತಾವೇ ಟರಾವು ಮಾಡಿಕೊಂಡಿದ್ದಾರೆ. ಇದರಲ್ಲಿ ಸದಸ್ಯರಿಗೆ ಸಂಶಯ ವ್ಯಕ್ತವಾಗುತ್ತಿದೆ. ಆದ ಕಾರಣ ಈ ಸಭೆಯ ನೋಟಿಸು ಯಾವ ಸದಸ್ಯರು ಕೂಡ ಬಂದಿರುವುದಿಲ್ಲ. ಆದ್ದರಿಂದ ಅಧಿಕಾರಿಗಳೇ ಈ ಕ್ರಿಯಾ ಯೋಜನೆಯನ್ನ ಮಾಡಿದ್ದು ಕಂಡು ಬಂದಿದ್ದು ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಹಾಗೂ ಇಪ್ಪತ್ಮೂರು ವಾರ್ಡ್ಗಳಿಗೆ ಸರಿಯಾಗಿ ಕ್ರಿಯಾ ಯೋಜನೆ ಮಾಡದೆ ಪ್ರತಿಯೊಂದು ವಾರ್ಡ್ಗಳಲ್ಲಿ ತಾರತಮ್ಯ ಮಾಡಿದ್ದು ಇರುತ್ತದೆ. ಆದ ಕಾರಣ ಪ್ರತಿ ವಾರ್ಡ್ಗಳಿಗೆ ಎರಡ್ನೂರು ಲಕ್ಷ ಅನುದಾನವನ್ನ ಸರಿಸಮನಾಗಿ ಹಂಚಿಕೆ ಮಾಡಬೇಕು ಎಂದು ಪುರಸಭೆ ಸದಸ್ಯರು ಸಂತೋಷ ಹಿರೇಮನಿ ಮತ್ತು ಪುರಸಭೆ ಸದಸ್ಯರು ರಾಜಾಸಾಬ್ ಬೇಟಗೇರಿ ಎಚ್ಚರಿಕೆ ನೀಡಿದರು. Arjun Hosmani, N K S T V four news, Mundargi.
ಸದಸ್ಯರಿಗೆ ಮಾಹಿತಿ ಇಲ್ಲದೇ ಇವತ್ತು ತಮ್ಮದೇ ಸರ್ವಾಧಿಕಾರವನ್ನು ನಡೆಸಿ ಇವತ್ತು ತಾರತಮ್ಯ ಎಸಗಿಸ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಸಭೆ ಸಮಾರಂಭಗಳು, ಜಯಂತಿಗಳು ಯಾವುದೇ ಸದಸ್ಯರಿಗೆ ಒಂದು ನೋಟಿಸ್ ಮಾಡದೇ ಇವತ್ತು ಯಾವುದೇ ಟೆಂಡರ್ ಕರೆಯುವಂಥ ಸಂದರ್ಭದಲ್ಲಿ ಯಾವ ಸದಸ್ಯರಿಗೆ ಇವತ್ತು ಒಂದು ಮನವಿಯನ್ನು, ಒಂದು ಪತ್ರವನ್ನು ನೀಡದೆ ತಾವೇ ಸರ್ವಾಧಿಕಾರವನ್ನು ಮಾಡುತ್ತಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು.
ಮಾಹಿತಿ ಮಾಹಿತಿ
ಅದರ ಜೊತೆಗೆ ಮಾನ್ಯ ನಗರಾಭಿವೃದ್ಧಿ ಅಧಿಕಾರಿಗಳು ಕೂಡ ಇದಕ್ಕೆ ಹೆಚ್ಚು ಒತ್ತು ನೀಡಿ ತಾವು ಒಂದು ಮುಂಡರಗಿ ಪುರಸಭೆಗೆ ಬಂದು ಭೇಟಿ ನೀಡಬೇಕು. ಅದರ ಜೊತೆಗೆ ತಾವು ಒಂದು ವೇಳೆ ಭೇಟಿ ನೀಡದೇ ಇದ್ದರೆ ತಮ್ಮ ವಿರುದ್ಧ ನಾವು ಸತ್ಯಾಗ್ರಹ, ಧರಣಿ ಸತ್ಯಾಗ್ರಹ ಕೈಗೊಳ್ಳುವ ಮುಖಾಂತರ ನಮ್ಮ ಹೋರಾಟಕ್ಕೆ ನ್ಯಾಯ ಸಿಗುವವರೆಗೂ ಪುರಸಭೆ ಆವರಣದ ಮುಂದೆ ನಾವು ಹೋರಾಟ ಕೈಗೊಳ್ತೀವಿ ಅಂತಂದು ಈ ಮೂಲಕ ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಸತ್ಯಾಗ್ರಹ ಸತ್ಯ
ಸಂತೋಷ್ ಹಿರೇಮನಿ, ಪುರಸಭೆ ಸದಸ್ಯರು. ಸಹಾಯಕ ಅಭಿಯಂತರರಿಗೆ ಮತ್ತು ನಗರಾಭಿವೃದ್ಧಿ ಅಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಅನೇಕ ಬಾರಿ ಇವತ್ತು ಮನವಿಯನ್ನು ಮಾಡಿದರೂ ಕೂಡ ಇವತ್ತು ಯಾವುದೇ ಸ್ಪಂದನೆ ಇಲ್ಲ. ಇವತ್ತು ಅನೇಕ ನಾವು ಈ ಒಂದು ಎಸ್ ಎಫ್ ಸಿ ವಿಶೇಷ ಅನುದಾನದಲ್ಲಿ ಅನೇಕ ತಾರತಮ್ಯ ಕಂಡು ಬಂದರೂ ಕೂಡ ಇವತ್ತು ಈ ಅಧಿಕಾರಿಗಳ ಕಣ್ಮುಚ್ಚಿ ಕುಳಿತಿದ್ದಾರೆ ಅಂದ್ರೆ ಇದಕ್ಕೆ ನಮಗೆ ಸಂಶಯ ವ್ಯಕ್ತವಾಗುತ್ತಿದ್ದು, ಎಲ್ಲ ನಮ್ಮ ಕಾಂಗ್ರೆಸ್ ವಾರ್ಡ್ಗಳ ಇವತ್ತು ಯಾವುದೇ ಅನುದಾನ ಇಲ್ಲದೇ ಇವತ್ತು ಏನಂತಂದ್ರೆ ತಾರತಮ್ಯ ರೀತಿಯಿಂದ ಅಧಿಕಾರಿಗಳೇ ಇದಕ್ಕೆ ನೇರ ಹೊಣೆಗಾರರಾಗಿರೋದ್ರಿಂದ ಅವರನ್ನು ಅಮಾನತುಗೊಳಿಸಬೇಕು ಅಂತಂದು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾವು ಸದಸ್ಯರಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ವಂಚಿ ವಂಚಿತ.
ಅದರ ಜೊತೆಯಲ್ಲಿ ಇವತ್ತು ಒಬ್ಬ ಕಾಯಂ ಪುರಸಭೆ ಸಹಾಯಕ ಅಭಿಯಂತರನ್ನು ಇಲ್ಲಿ ನೇಮಿಸಿಕೊಳ್ಬೇಕು. ಯಾಕಂದ್ರೆ ಇದು ನಮ್ಮ ಮುಂಡರಗಿ ಪಟ್ಟಣಕ್ಕೆ ಒಂದು ಕಪ್ಪು ಚುಕ್ಕೆ ಇದ್ದ ಹಾಗೆ. ಯಾಕಂದ್ರೆ ಇವತ್ತು ಅನೇಕ ಅರ್ಜಿದಾರರು ಇವತ್ತು ಯಾವುದೇ ಒಂದು ಏನಾರು ಇಂಜಿನಿಯರ್ ಶಾ ಶಾಖೆ ಒಳಗೆ ಅಂದರೆ ಇಂಜಿನಿಯರ್ ಶಾಖೆ ಒಳಗೆ ಯಾವುದೇ ಮಾಹಿತಿ ಪಡೀಲಿಕ್ಕೆ ಬಂದರೆ ಇಂಜಿನಿಯರ್ ಕೂಡ ಅಲ್ಲಿ ಲಭ್ಯವಿರುವುದಿಲ್ಲ. ಅದಕ್ಕಾಗಿ ಇಂಜಿನಿಯರನ್ನು ಕಾಯಂಗೊಳಿಸ್ಬೇಕು ಮಾನ್ಯ ಜಿಲ್ಲಾಧಿಕಾರಿ. ಇಲ್ಲಿ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಇವತ್ತು ಎಸ್ ಎಫ್ ಸಿ ವಿಶೇಷ ಅನುದಾನದ ಅಡಿಯಲ್ಲಿ ಇವತ್ತು ಮಾನ್ಯ ಮುಖ್ಯಾಧಿಕಾರಿಗಳು ಹಾಗೂ ಮಾನ್ಯ ನಮ್ಮ ಸಹಾಯಕ ಅಭಿಯಂತರರು ಇದರಲ್ಲಿ ತಾರತಮ್ಯ ಎಸಗಿ ಕೇವಲ ಇಪ್ಪತ್ತೆರಡನೇ ವಾರ್ಡಿಗೆ ಮಾತ್ರ ಈ ಒಂದು ಕಾಮಗಾರಿ ಹಾಕಿದ್ದು ನಾವು ಇದನ್ನು ಖಂಡನೆ ಮಾಡ್ತೀವಿ. ಇವತ್ತು ನಮ್ಮ ಯಾವುದೇ ಕಾಂಗ್ರೆಸ್ ವಾರ್ಡ್ಗಳಿಗೆ ನಯಾ ಪೈಸೆನೂ ಕೂಡ ಇವತ್ತು ಮಾನ್ಯ ಮುಖ್ಯಾಧಿಕಾರಿಗಳು, ಮಾನ್ಯ ಸಹಾಯಕ ಅಭಿಯಂತರರು, ಮಾನ್ಯ ಶಾಸಕರು ಯಾವುದೇ ರೀತಿ ಇವತ್ತು ಕಾಂಗ್ರೆಸ್ ವಾರ್ಡ್ಗಳಿಗೆ ಇವತ್ತು ಒಂದು ನಯ ಪೈಸೆನೂ ಕೂಡ ಹಾಕ್ತಾ ಇಲ್ಲ. ಇದು ರಾಜಕೀಯ ಪ್ರೇರಿತ ಆಗಿದ್ದರಿಂದ ಇದನ್ನು ನಾವು ಖಂಡನೆ ಮಾಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ನಾವು ಸರ್ವ ಸದಸ್ಯರ ಜೊತೆಗೆ ಇವತ್ತು ನಾವು ಕಾಂಗ್ರೆಸ್ಸಿನಲ್ಲಿರ್ತಕ್ಕಂಥ ವಾರ್ಡ್ಗಳೇನದಾವಲ್ಲ ಎಲ್ಲ ವಾರ್ಡಿನ ಸದಸ್ಯರ ಜೊತೆಗೆ ಪ್ರತಿಭಟನೆ ಹಾಕಿಕೊಳ್ಳುವ ಮುಖಾಂತರ ಇವತ್ತು ಶಾಸಕರಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಯಾವುದೇ ರೀತಿ ಶಾಸಕರು ಸರ್ವಾಂಗೀಣ ಅಭಿವೃದ್ಧಿ ಕೈಗೊಳ್ಳದೆ ಇವತ್ತು ಒಂದೇ ವಾರ್ಡಿಗೆ ಅರವತ್ತೇಳು ಲಕ್ಷ ಹಾಕಿರೋದು ಇದು ನಾವು ಖಂಡನೆಯ ಮುಖಾಂತರ ನಾವು ಮಾಧ್ಯಮ ಮುಖಾಂತರ ಇದನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದರ ಜೊತೆಗೆ ಇವತ್ತು.